ಸರ್ಕಾರ ಯಾಕೆ ಸ್ಯಾಲಿಷನ್ ಬೇಕಾಗಿತ್ತು ಕಾರ್ಪೊರೇಷನ್ ಪವಾರ್ ಕಾರ್ಪೋರೇಷನ್ಗಳು ಇರ್ತವೆ ಆಮೇಲೆ ಎಲ್ಲರೂ ಇಂಡಿಪೆಂಡೆಂಟ್ ಆಗಿ ನಡೀತದೆ ಸರ್ಕಾರಕ್ಕೆ ಅವರು ಕ್ವಾರ್ಟರ್ಲಿ ರಿಪೋರ್ಟ್ ಅನ್ನು ಕೊಡ್ತಾರೆ ಅಥವಾ ಮಾಡ್ತಾರೆ ಅವಾಗ ಕೊಡ್ತಾರೆ ಯಾವುದೂ ಕೂಡ ಡೈಲಿ ಬೇಸಿಸ್ ಡೈಲಿ ಟ್ರಾನ್ಸಾಕ್ಷನ್ಸ್ ಇಲ್ಲ ಎಲ್ಲರಿಗೂ ಅವರಾದಂಥ ಒಂದು ಫೈನಾನ್ಷಿಯಲ್ ಡಿಸ್ಕ್ರಿಷನ್ ಅಂತ ಇರ್ತಾರೆ ಎಂ ಬಿ ಬಂದಿರುತ್ತೆ ಅಧ್ಯಕ್ಷರಿಗೆ ಬಂದಿರುತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದಿರುತ್ತದೆ ಇರ್ತದೆ ಅವ್ರವ್ರ ಫೈನಾನ್ಷಿಯಲ್ ಡಿಸ್ಲಿಷನಲ್ಲಿ ಪವರ್ಸ್ ಮೀರಿ ಅವ್ರಿಗೆ ಕೆಲಸ ಮಾಡೋದು ಆಗಲ್ಲ ಆಮೇಲೆ ಕಾರ್ಪೊರೇಷನ್ಗಳಲ್ಲಿ ಈಗ ಆಗಿದ್ರು ನೇರವಾಗಿ ಡಿಪಾರ್ಟ್ಮೆಂಟಿಗೆ ಇರ್ಬೋದು ಸರ್ಕಾರಕ್ಕೆ ಇರ್ಬೋದು ನೇರವಾಗಿ ಗೊತ್ತಾಗುತ್ತೆ ಅದು ನೀವು ಹೇಳ್ದಂಗೆ ಇವಾಗ ಕ್ವಾರ್ಟರ್ಲಿ ರಿಪೋರ್ಟ್ ಬರುತ್ತೋ ಅಥವಾ ಹಿಂಗೆ ಹೇಳ್ತಾರೋ ಅವಾಗ ಗೊತ್ತಾಗಲ್ಲ ಬಟ್ ಅಲ್ಲಿನ ಅಧಿಕಾರಿಗಳು ಯಾರು ಎಫ್ ಡಿ ಎಮ್ ಡಿ ಇರ್ಬೋದು ಅವರು ನಮ್ ಸಿಗ್ನೇಚರ್ಜರಿ ಆಗ್ತಾ ಇದೆ ಎಲ್ಲ ನಮ್ಮ ನಮ್ಮಿಂದ ನಮ್ಮ ಅಕೌಂಟ್ ಇಂದ ಇನ್ನೊಂದಿಗೆ ಆರ್ ಟಿ ಜಿ ಎಸ್ ಆಗ್ತಾ ಇದೆ ಚೀಫ್ ಅಕೌಂಟ್ಸ್ ಆಫೀಸರ್ ಇರ್ತಾರೆ ಅವ್ರ ಕೆಳಗಡೆ ಜನರಲ್ ಸೆಕ್ರೆಟರಿ ಇರ್ತಾರೆ ಸಾಕಷ್ಟು ಜನ ಇರ್ತಾರೋಪ ಆಗಿದೆ ದರ್ ಇಸ್ ನೋ ಡೌಟ್ ಇನ್